Hello friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಶಿವರಾತ್ರಿಯಲ್ಲಿ ಮಾಡುವಂತ ಪದಾರ್ಥಗಳನ್ನ ತೋರಿಸ್ತಾ ಇದ್ದೀನಿ.
ಮೊದಲನೇದಾಗಿ ಸಾಬುದಾನಿ ಕಿಚಡಿ ಮಾಡೋಣ. ಸೊ ನಾನಿಲ್ಲಿ ಸಣ್ಣ ಸಾಬುದಾನಿ ತೊಗೊಂಡಿದ್ದೀನಿ. ಈ ಸಾಬುದಾನಿ ನೆನೆಲಿಕ್ಕೆ ಒಂದು ಅರ್ಧ ತಾಸು ಸಾಕು. ಸೊ ಸಾಬುದಾನಿನ ಒಂದು ಬೌಲ್ ಹಾಕ್ಕೊಂಡು ನೀರು ಹಾಕಿ ನೆನೆಲಿಕ್ಕೆ ಇಡಬೇಕು. ದೊಡ್ಡ ಸಾಬುದಾನಿ ಇದ್ದರೆ ಒಂದು ತಾಸು ಬೇಕಾಗುತ್ತೆ. ಸೊ ಸಣ್ಣ ಸಾಬುದಾನಿ ತೊಗೊಂಡಿದ್ರಿಂದ ಕೇವಲ ಒಂದು ಅರ್ಧ ತಾಸು ಆದ್ರೆ ಸಾಕು. ಈಗ ಎರಡು ಮುಟ್ಗಿ ಶೇಂಗಾ ಹಾಕ್ಕೊಂಡು ಇದನ್ನು ಗ್ಯಾಸಲ್ಲಿ ಸಣ್ಣ ಇಟ್ಕೊಂಡು ಇದನ್ನು ಹುರ್ಕೊಳ್ಬೇಕು. ಶೇಂಗಾ ಚೆನ್ನಾಗಿ ಹುರ್ಕೊಂಡಾಗಿದೆ. ಈಗ ಇದನ್ನು ಮಿಕ್ಸರ್ ಮಾಡಿ ಇಟ್ಕೊಳ್ಬೇಕು. ಇಲ್ಲ ಅರ್ಧ ತಾಸು ಆದಮೇಲೆ ಸಾಬುದಾನಿ ಚೆನ್ನಾಗಿ ನೆಂದಿದೆ. ಸೊ ನೆಂದಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ ಸಾಬುದಾನಿ ಈ ಥರ ಹೆಚ್ಚಿಗೆ ನೋಡಬೇಕು. ಹೆಚ್ಚಿದಾಗ ಇದು ಈ ಥರ ಇದು ಮೆತ್ತಗಾಗುತ್ತೆ. ಸೊ ಇದು ಸಾಬುದಾನಿ ನೆಂದಿದೆ ಅಂತ ಅರ್ಥ. ಈಗ ಸಾಬುದಾನಿ ಕಿಚಡಿ ಮಾಡೋಣ. ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದ ನಂತರ ಇದಕ್ಕೆ ಅರ್ಧ ಟೀ ಸ್ಪೂನ್ ಜೀರಿಗೆ ಮತ್ತು ಎರಡು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಎಣ್ಣೆಯೊಳಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ಎಣ್ಣೆಯೊಳಗೆ ಚೆನ್ನಾಗಿ ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ನೆನೆಸಿದ ಸಾಬುದಾನಿ ಮತ್ತು ಒನ್ ಫೋರ್ತ್ ಟೀ ಸ್ಪೂನ್ ಅರಿಶಿನ ಹಾಕ್ಕೊಂಡು ಎಣ್ಣೆಯೊಳಗೆ ಫ್ರೈ ಮಾಡ್ಕೊಳ್ಬೇಕು. ಗ್ಯಾಸನ್ನು ಮೀಡಿಯಮಲ್ಲಿ ಇಟ್ಕೊಂಡು ಸಾಬುದಾನಿ ಕಿಚಡಿ ಮಾಡ್ಕೊಳ್ಬೇಕು. ಜೋರಿಟ್ಟರೆ ಚೆನ್ನಾಗಿ ಬೆಂದಲ್ಲ. ಈಗ ಮಿಕ್ಸರ್ ಮಾಡಿದ ಶೇಂಗಾ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಮತ್ತೊಂದು ಸಲ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಎರಡು ನಿಮಿಷ ಗ್ಯಾಸನ್ನು ಮೀಡಿಯಮಲ್ಲಿ ಇಟ್ಕೊಂಡು ಸಾಬುದಾನಿ ಕಿಚಡಿಯನ್ನು ಬೇಯಿಸ್ಕೊಳ್ಬೇಕು. ಸಾಬುದಾನಿ ಕಿಚಡಿ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಹೆಚ್ಚಿದ ಕೊತ್ತಂಬರಿ ಹಾಕ್ಕೊಳ್ಬೇಕು. ಬೆಳಗಿನ ಉಪಹಾರಕ್ಕೆ ಸಾಬುದಾನಿ ಕಿಚಡಿ ರೆಡಿಯಾಗಿದೆ. ಉದುರುದುರಾಗಿ ಚೆನ್ನಾಗಿ ಬೆಂದಿದೆ. ಶಿವರಾತ್ರಿಯಲ್ಲಿ ಮಾಡುವಂಥ ನಿಂಬು ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ನಾಲ್ಕು ಗ್ಲಾಸ್ ನೀರು ತೊಗೊಂಡಿದ್ದೀನಿ. ನಾಲ್ಕು ಗ್ಲಾಸ್ ನೀರಿಗೆ ಒಂದು ದೊಡ್ಡ ಲಿಂಬು ತೊಗೊಳ್ತಾ ಇದ್ದೀನಿ. ಸೊ ಈ ಥರ ಮಾಡೋದ್ರಿಂದ ನಿಂಬೆಹಣ್ಣಿನ ರಸ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಬೆಲ್ಲ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೆಲ್ಲ ಸಿಹಿ ಬೇಕು ಅಷ್ಟು ನೋಡಿ ನೀವು ಹಾಕ್ಕೊಳ್ಳಿ. ಇದು ಏಲಕ್ಕಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಒನ್ ಟೀ ಸ್ಪೂನ್ ಏಲಕ್ಕಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಮಿಕ್ಸರಲ್ಲಿ ಸಕ್ಕರೆ, ಏಲಕ್ಕಿ, ಲವಂಗ ಹಾಕ್ಕೊಂಡು ಮಿಕ್ಸರ್ ಮಾಡಿ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಶಿವರಾತ್ರಿಯಲ್ಲಿ ಮಾಡುವಂಥ ಲಿಂಬೆ ಜ್ಯೂಸು ರೆಡಿಯಾಗಿದೆ. ಈಗ kosambari ಮಾಡ್ಕೊಳ್ಳೋಣ. ಕ್ಯಾರೆಟನ್ನು ತುರ್ಕೊಂಡು ಇಟ್ಕೊಂಡಾಗಿದ್ದೀನಿ. ಎರಡು ಮುಟ್ಗಿ ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಹೆಸರುಬೇಳೆಯನ್ನು ಅರ್ಧ ತಾಸು ನೆನೆಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಒಂದು ಮುಟ್ಗಿ ಹೆಸರುಬೇಳೆ ತೊಗೊಂಡಾಗಿದೆ. ಈಗ ಒಂದು ಮುಟ್ಗಿ ಹಸಿ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಹಸಿ ಮೆಣಸಿನ್ಕಾಯಿ ತೊಗೊಂಡಾಗಿದೆ. ನಿಮ್ಗೆ ಎಷ್ಟು ಹಸಿ ಮೆಣಸಿನ್ಕಾಯಿ ಬೇಕು ಅಷ್ಟು ನೀವು ಖಾರಕ್ಕೆ ಹಾಕ್ಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಲಿಂಬು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಸೊ ಇವತ್ತಿನ kosambari ಕೂಡ ರೆಡಿಯಾಗಿದೆ. ಈಗ ಪ್ಲೇಟ್ ರೆಡಿ ಮಾಡ್ಕೊಳ್ಳೋಣ.
ಶೀವರಾತ್ರಿಯಲ್ಲಿ ಮಾಡುವಂಥ ಪದಾರ್ಥಗಳನ್ನ ನಾನು ಮಾಡಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಏನು ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ.